ನಮಸ್ತೆ, ಬಲಿಷ್ಠ ಭೋಗ ಭಾರತದ ನಗರ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಗುರುವಾರ, ಎಲ್ಲರೂ ಒಂದು ಅಷ್ಟಲಕ್ಷ್ಮಿ ಯೋಗದಲ್ಲಿ ಯಾವ ಟಿಪ್ಸನ್ನು ಕೊಡ್ತಾರೆ ಅಂತ ಕಾಯ್ತಾ ಇರ್ತೀರಲ್ವಾ? ಓಕೆ, ನಾನು ನಿಮಗೋಸ್ಕರ ವಿಶೇಷವಾಗಿ ಸ್ಟಡೀಸನ್ನು ಮಾಡಿಕೊಂಡು ಅಧ್ಯಯನವನ್ನು ಮಾಡಿಕೊಂಡು ಒಂದೊಂದು ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತಾ ಇದ್ದೀನಿ. ಇವತ್ತಿನ ಟಿಪ್ಸ್ ಏನು ಅಂತ ಅನ್ನೋದಾದರೆ, ಮೂರು ಅಥವಾ ಆರು ಲವಂಗ. ಹೋದ ವಾರ ಹೇಳಿದ್ನಲ್ಲ ಅದಲ್ಲ, ಇದು ಬೇರೆ ಡಿಫ್ರೆಂಟ್. ಮೂರು ಅಥವಾ ಆರು ಲವಂಗವನ್ನು ನೀವೇನು ಮಾಡ್ಬೋದು ಅಂದರೆ, ಒಂದು ಕರ್ಪೂರದ ಬಿಲ್ಲೆಗಳು ಬರುತ್ತಲ್ಲ, ಸಣ್ಣ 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 ಕರ್ಪೂರಗಳು, ಈ ಕರ್ಪೂರದ ಬಿಲ್ಲೆಗಳೆಲ್ಲ ಜೊತೆ ಹಾಕಿ ಏನು ಮಾಡೋದು, ಒಂದು ಬಿಳಿಯ ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ಅಥವಾ ತಲೆದಿಂಬಿನ ಪಕ್ಕದಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮಗೆ ಎರಡು ರೀತಿಯಾದ ಕೆಲಸ ಕಾರ್ಯಗಳಾಗುತ್ತೆ. ಏನು ಅಂತಂದರೆ, ಈ ಕರ್ಪೂರ ಅನ್ನೋಂಥದ್ದು ಏನಾಗುತ್ತೆ ಅಂದರೆ, ಅದು ನೆಗೆಟಿವ್ ಎನರ್ಜೀಸಿನ ನಿಮ್ಮ ಸುತ್ತಲೂ ಬರುವಂಥದ್ದನ್ನು ತಡೆಯುತ್ತೆ. ನಿಮ್ಮ ಸುತ್ತಲೂ ಏನು ನೆಗೆಟಿವ್ ಎನರ್ಜೀಸ್ ಬರುತ್ತಲ್ಲ, ಆ ನೆಗೆಟಿವ್ ಎನರ್ಜಿನ ಹೋಗ್ಲಾಡ್ಸೋದಕ್ಕೆ ಇದು ನಿಮ್ಮ ಕರ್ಪೂರ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾವು ದೇವ್ರ ದೀಪ ಚಪ್ ಮಾಡಿದಾಗ ಏನು ಮಾಡ್ತೀವಿ, ಕರ್ಪೂರದ ಆರತಿಯನ್ನು ಮಾಡ್ತೀವಿ. ಕರ್ಪೂರದ ಆರತಿ ಮಾಡಿದಾಗ ಅಲ್ಲಿರೋ ನೆಗೆಟಿವಿಟೀಸ್ ಎಲ್ಲ ಹೋಗಿ ಪಾಸಿಟಿವಿಟಿ ಬರಲಿ ಅಂತ. ಇದು ನೆಗೆಟಿವಿಟೀಸ್ ಎಲ್ಲ ತೆಗೆಯುತ್ತೆ, ಪಾಸಿಟಿವಿಟಿನ ಯಾವ ತರ್ತಾ ಹೋಗುತ್ತೆ ಅಂದರೆ ಲವಂಗ ತರ್ತಾ ಹೋಗುತ್ತೆ. ಯಾಕೆ ಅಂತಂದ್ರೆ, ಯಾಕೆ ತಲೆದಿಂಬು ಅಥವಾ ಅದರ ಪಕ್ಕದಲ್ಲಿ ಅಂತಂದಾಗ, ನಮ್ಮ ಸುತ್ತಲೂ ಆಡುವಂಥ ಗಾಳಿ ಏನಾಗುತ್ತೆ, ಈ ಕರ್ಪೂರ ಮತ್ತು ಈ ಲವಂಗದ ಜೊತೆಗೆ ಸೇರಿ ಬಂದಾಗ ಏನಾಗುತ್ತೆ ಅಂತಂದ್ರೆ, ಗೊತ್ತೋ ಗೊತ್ತಿಲ್ಲದೋ ನಾವೇನ್ ಮಾಡ್ತೀವಿ, ಅದನ್ನ ಇನ್ಹೇಲ್ ಮಾಡ್ತಾ ಹೋಗ್ತೀವಿ. ನಾವು ಯಾವಾಗ ಇನ್ಹೇಲ್ ಮಾಡ್ತಾ ಹೋಗ್ತಾ ಇರ್ತೀವೋ, ಈ ಕರ್ಪೂರ ಮತ್ತು ಈ ಲವಂಗದ ಈ ಒಂದು ಸುವಾಸನೆ ಏನೋಗುತ್ತಲ್ಲ, ಇದು ಸುವಾಸನೆ ಹೋಗ್ತಾ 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 ಏನಾಗ್ಬಿಡುತ್ತೆ, ನಿಮ್ಮ ಮಣಿಪುರ ಚಕ್ರಕವನ್ನ, ಮಣಿಪುರ ಚಕ್ರ ಅಂತ ಏನಿರುತ್ತಲ್ಲ, ಸೋಲಾರ್ ಪ್ಲೆಕ್ಸಸ್, ಅದನ್ನ ಆಕ್ಟಿವೇಟ್ ಮಾಡುತ್ತೆ. ಯಾವಾಗ ಈ ಸೋಲಾರ್ ಪ್ಲೆಕ್ಸಸ್ ಆಕ್ಟಿವೇಟ್ ಆಗುತ್ತೋ, ನಮ್ಮ ಜೀವನದಲ್ಲಿ ಏನಾರು ಮಾಡಿ ಸಾಧನೆ ಮಾಡಲೇಬೇಕು, ಆ ಸಾಧನೆ ಮೂಲಕ ಸಂಪಾದನೆ ಮಾಡಲೇಬೇಕು ಅನ್ನೋಂಥ ಒಂದು ಹುಚ್ಚು ಕೆಚ್ಚು ರುಚ್ಚು ಬಂದ್ಬಿಡುತ್ತೆ. ಹಾಗಾಗಿ ಇದನ್ನ ಆ ಭಾಗದಲ್ಲಿಟ್ಟು ಮಾಡ್ಕೊಳ್ಳಿ. ಇದು ಒಂದು ಟಿಪ್ಸ್. ಓಕೆ, ನೆಕ್ಸ್ಟು ಈ ವಾರ ಯಾವ ರಾಶಿಯ ಬಗ್ಗೆ ಮಾತಾಡಬೇಕು? ಖಂಡಿತವಾಗ್ಲು ಕರ್ಕಟ ಆದ್ಮೇಲಿಂದ ಸಿಂಹ ರಾಶಿ. ಸೊ ಸಿಂಹ ರಾಶಿ ಅಂತ ಬಂದಾಗ ಏನಾಗುತ್ತದೆ, ಇದು ಅದು ಒಂದು ಸ್ಥಿರ ರಾಶಿ ಅಂತ ಬರುತ್ತೆ. ಅದು ಚರ, ಇದು ಸ್ಥಿರ. ಮತ್ತೊಂದು ಉಭಯ ಅಂತ ಬರುತ್ತೆ, ಅದು ನೆಕ್ಸ್ಟ್ ಅಲ್ಲಿ ಹೇಳ್ತೇನೆ. ಈಗ ಇದು ಸ್ಥಿರ ರಾಶಿ ಇರುತ್ತೆ. ಸೊ ಸಿಂಹ ಅಂತಂದ್ರೆ ನೋಡಿದೆವಲ್ಲ, ಸಿಂಹ ಅಂತಂದ್ರೆ ಅದರ ಗತ್ತು, ಗೈರತ್ತು, ಗಂಭೀರತೆ, ಟಾಕು ಟೀಕು ಟಿವಿ ಸೂಪರ್ ಆಗಿರುತ್ತಲ್ವಾ. ಸೊ ಹಾಗೇನೆ ಸಿಂಹ ರಾಶಿಯವರದು ಇದೆಲ್ಲನೂ ಕೂಡ ಇರುತ್ತೆ. ಹಾಗೆ ಈ ರಾಶಿಯ ದೇವತೆ ಯಾರು ಅಂತಂತಂದಾಗ ಶಿವ. ನೋಡಿ ಎಷ್ಟು ಚೆನ್ನಾಗಿದೆ. ಚಂದ್ರನಿಗೆ ಅಲ್ಲಿ ಬಂದ್ಬಿಟ್ಟು ಕರ್ಕಾಟಕ್ಕೆ ಪಾರ್ವತಿ, ಇಲ್ಲಿ ಬಂದ್ಬಿಟ್ಟು ಸಿಂಹಕ್ಕೆ ಶಿವ. ಶಿವ ಪಾರ್ವತಿಯ ಸಂಗಮ ಜೀವನದ ಉಗಮ ಅಂತ ಹೇಳ್ತೀವಿ. ಯಾಕಂದ್ರೆ ಹೆಚ್ಚು ಕಮ್ಮಿ ಎಲ್ಲ ರಾಶಿಗೂ ಇದರಲ್ಲಿ ಏನಾಗಿರುತ್ತೆ ಅಂತಂತಂದ್ರೆ, ಎಲ್ಲ ಗ್ರಹಗಳು ಕೂಡ ಎರಡೆರಡು ರಾಶಿಗಳು ಸಿಗುತ್ತೆ, ಎರಡೆರಡು ರಾಶಿಗಳು ಸಿಗ್ತಾ ಹೋಗುತ್ತೆ. ಯಾವ್ದು ಅಂತಂತಂದ್ರೆ, ನಿಮಗೆ ಬುಧ ತಗೊಳ್ಳಿ ಎರಡು ಸಿಗ್ತದೆ, ಶುಕ್ರ ತಗೊಳ್ಳಿ ಎರಡು ಸಿಗ್ತದೆ, ಗುರು ತಗೊಳ್ಳಿ ಎರಡು ಸಿಗ್ತದೆ, ಶನಿ ತಗೊಳ್ಳಿ ಎರಡು ಸಿಗ್ತದೆ, ಮಂಗಳ ತಗೊಳ್ಳಿ ಎರಡು ಸಿಗುತ್ತೆ. ಆದರೆ ಸೂರ್ಯ ಮತ್ತು ಚಂದ್ರ ಇವರಿಬ್ಬರು ಮಾತ್ರ ಒಂದೊಂದನ್ನೇ. ಏನು ಅಂತಂದ್ರೆ ಸುಮ್ಮನೆ ನಮಗೆ ಒಂದು ಒಂದು ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇರೋಂಥದ್ದು, ಸೂರ್ಯ ಚಂದ್ರ ಅಪ್ಪ ಅಮ್ಮ ಇದ್ದಂಗೆ, ಇವರೆಲ್ಲ ಉಳಿದವರೆಲ್ಲ ಮಕ್ಕಳಿದ್ದಂಗೆ ಅಂತ. ಓಕೆ, ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂಥದ್ದು. ಇದರ ತತ್ವ ಯಾವುದು ಅಂತಂದ್ರೆ ಬೆಂಕಿ. ಸಿಂಹ ಅಂತಂದ್ರೆ ಬೆಂಕಿ ಬೆಂಕಿ ಇದ್ದಂಗೆ ಇರಬೇಕಲ್ವಾ, ರೈಟ್. ಸೊ ಇವರ ಗುಣ ವಿಶೇಷತೆಗಳು ಏನೇನು ಅಂತ ನೋಡಿದಾಗ ಈ ಸಿಂಹ ರಾಶಿಯವರು ಯಾವ ರೀತಿ ಇರ್ತಾರೆ ಅಂತಂದ್ರೆ, ಅವರಿಗೆ ಒಂದು ಅಧಿಕಾರ ಅಥವಾ ಒಂದು ಸ್ವಾಯತ್ತತೆ, ಮತ್ತೊಂದು ಅವರಿಗೆ ಒಂದು ಜವಾಬ್ದಾರಿ ಸಿಗೋ ತನಕ ಸ್ವಲ್ಪ ಸಾಧಾರಣ ಮನುಷ್ಯರಾಗೇ ಇರ್ತಾರೆ. ಆದರೆ ಒಂದು ಸಲ ಅವ್ರಿಗೆ ಜವಾಬ್ದಾರಿ ಅಥವಾ ಒಂದು ಅಧಿಕಾರ ಅಥವಾ ಒಂದು ಸ್ವಾಯತ್ತತೆ ಸಿಕ್ತು ಅಂತಂತಂತಂದ್ರೆ ಶುರು ತಗೊಳ್ಳಿ, ಅಲ್ಲಿಂದ ಅವರ ಆರ್ಭಟ ಸೂಪರ್ ಡೂಪರ್ ಜೋರಾಗೇ ಇರುತ್ತೆ. ಏನು ಅಂತಾರೆ ಸಿಂಹ ಅಂತಾರೆ ಎಲ್ರಿಗೂ ಗೊತ್ತಿರುವಂಥದ್ದು ಅದು ನಿರ್ಭಯ ಪ್ರಾಣಿ, ಅದಕ್ಕೆ ಭಯ ಅನ್ನೋದೇ ಇಲ್ಲ, ಅದಕ್ಕೆ ಏನಿರೋ ಧೈರ್ಯ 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 ಧೈರ್ಯ. ಸೊ ಈ ರೀತಿ ಈ ಒಂದು ಸಿಂಹರಾಶಿಯಲ್ಲಿ ಇರುವಂಥವರ ಸಾಧಾರಣ ಕ್ಯಾರೆಕ್ಟರ್ಸ್ ಏನಂತಾರೆ, ಒಂದು ಇವರು ಸ್ವತಂತ್ರವಾಗಿರೋಕೆ ಇಷ್ಟಪಡ್ತಾರೆ, ಎರಡನೇದು ಮತ್ತೊಬ್ಬರನ್ನ ಆಳೋದಕ್ಕೆ ಇಷ್ಟಪಡ್ತಾರೆ, ಹಾಗೇನೆ ಇವರು ನ್ಯಾಯ ನೀತಿ ಧರ್ಮವನ್ನು ಪಾಲನೆ ಮಾಡೋದಕ್ಕೆ ಇಷ್ಟಪಡ್ತಾರೆ, ಹಾಗೆ ಇವರು ಡಿಸಿಪ್ಲಿನ್ ಆಗಿ ಅಂದ್ರೆ ಶಿಸ್ತುಬದ್ಧವಾಗಿರೋದಕ್ಕೆ ಇಷ್ಟಪಡ್ತಾರೆ, ಮತ್ತೊಂದು ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಕೊಂಡಿರ್ತಾರೆ, ಜೀವನದಲ್ಲಿ ಒಂದು ಭಾವವನ್ನ ಇಟ್ಕೊಂಡಿರ್ತಾರೆ. ಎಸ್, ನಾನು ಇದಕ್ಕೋಸ್ಕರ ಬಾಳ್ಬೇಕು, ನಾನು ಇದಕ್ಕೋಸ್ಕರ ಬಾಳ್ಬೇಕು ಅಂತ ಅನ್ನೋದು ಒಂದು ಗುತ್ತು ಗುರಿ ಇವರಿಗೆ ಯಥೇಚ್ಛವಾಗಿ ಇರ್ತದೆ. ಹಾಗೇನೆ ಇವರು ಹೆಂಗೆ ಅಂತಂತಂದ್ರೆ ಫೈಟ್ ಫಾರ್ ರೈಟ್ ಅಂತ ಅನ್ನೋದಕ್ಕೋಸ್ಕರ ಸದಾ ಸರ್ವದಾ ಏನ್ ಮಾಡ್ತಾರೆ, ಒಂದು ನ್ಯಾಯ ನೀತಿ ಧರ್ಮಕ್ಕೋಸ್ಕರ ಹೋರಾಡುವಂಥ ಗುಣವನ್ನು ಇಟ್ಕೊಂಡಿರ್ತಾರೆ. ಹಾಗೇನೆ ತಮ್ಮ ಬಂಧು ಬಾಂಧವರನ್ನ ಯಾರು ಇವರನ್ನ ನಂಬಿ ಇವರ ಲೀಡರ್ಶಿಪ್ ಅನ್ನು ಒಪ್ಕೊಂಡ್ಬರ್ತಾರೋ ಅವರೆಲ್ಲರನ್ನು ಕೂಡ ಕಾಪಾಡುವಂತಹ ಒಂದು ಉತ್ತಮವಾದಂಥ ಗುಣವನ್ನು ಇಟ್ಕೊಂಡಿರ್ತಾರೆ. ಅವರನ್ನು ಎಂಥ ಕಷ್ಟ ಬಂದರೂ ಕೂಡ ಅವ್ರನ್ನ ಬಿಟ್ಕೊಡೋದಿಲ್ಲ, ಅವ್ರನ್ನೆಲ್ಲರನ್ನೂ ಕೂಡ ಕಾಪಾಡಿಕೊಂಡು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗುವಂಥ ವಿಶೇಷವಾದ ಗುಣ ಇರುತ್ತೆ. ಇದು ಸಿಂಹರಾಶಿಯವರ ವಿಶೇಷ ಗುಣಗಳು. ಆದರೆ ಇವ್ರಿಗೂ ಸ್ವಲ್ಪ ನೆಗೆಟಿವ್ ಅನ್ನೋದಿದ್ದೇ ಇರುತ್ತಲ್ಲ. ಒಂದೇನಂತಾರೆ, ಇವ್ರಿಗೆ ಸ್ವಲ್ಪ ಹೆಡ್ ಬೈಟ್ ಜಾಸ್ತಿ. ಏ ನನಗೆ ಗೊತ್ತಿಲ್ದಿರೋಂಥದ್ದು ಏನಿದೆ ಎಲ್ಲ ನನಗೆ ಗೊತ್ತು, ಇದು ಒಂದು ಹೆಡ್ ಬೈಟ್. ಎರಡನೇ, ನಾನು ಹೇಳಿದ್ದೇ ಮತ್ತೊಬ್ರು ಕೇಳಬೇಕು, ಇದು ಮತ್ತೊಂದು. ಹಾಗೇನೆ ಇವ್ರಿಗೆ ಏನಂತಂತಂದ್ರೆ ಇವರು ಅಂದ್ಕೊಂಡಿರೋದೇ ಸರಿ, ಮಾಡೋದೇ ಸರಿ, ಹೇಳೋದೇ ಸರಿ, ಈ ರೀತಿ ಮನೋಭಾವ ಕೂಡ ಇರುತ್ತೆ. ಇದರಿಂದ ಅನೇಕ ರೀತಿಯಲ್ಲಿ ಇವರಿಗೆ ಕಷ್ಟಗಳು, ಸಂಕಷ್ಟಗಳು, ನಷ್ಟಗಳು ಬಂದ್ಬಿಡುತ್ತದೆ. ಇದನ್ನು ಸ್ವಲ್ಪ ಅವರು ಬದಲಾವಣೆ ಮಾಡ್ಕೋಬೇಕು. ಎಷ್ಟೋ ಸಲ ಬೇರೆಯವ್ರನ್ನು ಕೂಡ ಕೇಳಬೇಕು. ಎಷ್ಟೋ ಸಲ ನಾವು ಕೇಳಿದ್ವಲ್ಲ ಕಥೆಗಳಲ್ಲಿ, ಸಿಂಹ ರಾಜ ಇದ್ದಂತೆ ನರಿ ಮಂತ್ರಿಯಾಗಿತ್ತಂತೆ. ಏನಕ್ಕೆ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡಿ, ಎಷ್ಟು ಕ್ಲಿಯರ್ ಆಗಿ ಇದನ್ನೇ ಸಿಂಪಲ್ ಆಗಿ ತೋರಿಸ್ತಾ ಇದ್ದಾರೆ ಅಂತಾರೆ. ನೀನು ಸಿಂಹವಾಗಿದ್ದು ಬಲಿಷ್ಠನಾಗಿದ್ರು ಕೂಡ ಬುದ್ಧಿವಂತನಾಗಿರ್ಬೇಕು ಅಂತಂದ್ರೆ ಮತ್ತೊಬ್ಬರ ಮಾತನ್ನ ಕೇಳಬೇಕು, ಒಂದು ನರಿಯ ಮಾತನ್ನ ಕೇಳಬೇಕು ಅಂತಂತಾರೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ನಮಗೆ ಸರಿಯಾದ ಮಾರ್ಗವನ್ನು ತೋರಿಸುವಂಥವ್ರು ಅನೇಕ ವ್ಯಕ್ತಿಗಳು ಬರ್ತಾರೆ. ಗುರುಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ತಂದೆ ತಾಯಂದ್ರಾಗಿರ್ಬೋದು, ಹೆಂಡತಿ ಗಂಡಾಗಿರ್ಬೋದು, ಗಂಡಗೆ ಹೆಂಡತಿ ಆಗಿರ್ಬೋದು, ಅಥವಾ ಒಳ್ಳೆ ಉತ್ತಮ ದೋಸ್ತ ಆಗಿರ್ಬೋದು. ಬಂದಾಗ ಆ ಮಾತುಗಳನ್ನ ಕೇಳ್ಕೊಳ್ತಾ ಹೋಯ್ತು ಅಂತಂದ್ರೆ ನಿಮಗೆ ಇನ್ನೂ ಪವರ್ ಚೆನ್ನಾಗಿರುತ್ತೆ. ನೀವು ಮಾಡೋಂಥ ಕೆಲಸದಲ್ಲಿ ಎಲ್ಲದಲ್ಲೂ ಕೂಡ ಜಯ ಶತಸಿದ್ಧವಾಗಿ ಇದ್ದೇ ಇರುತ್ತೆ. ಇವರಿಗೆ ಈ ಒಂದು ಬೆಂಕಿಯ ತತ್ವ ಜಾಸ್ತಿ ಇರೋದೇನಾಗುತ್ತೆ, ಉಷ್ಣಾಂಶ ಬಾಡಿಲಿ ಬಹಳ ಇರುತ್ತೆ. ಈ ಉಷ್ಣಾಂಶ ಜಾಸ್ತಿ ಆಗ್ತಿದ್ದಂಗೆ ಏನಾಗುತ್ತೆ ಅಂತಂತಂದ್ರೆ ಇಂಡೈಜೆಷನ್ ಅಂತಂದರೆ ಸರಿಯಾಗಿ ಜೀರ್ಣ ಆಗದೇ ಇರುವಂಥ ಪ್ರಾಬ್ಲಮ್ಮು ಬರ್ಬೋದು. ಹಾಗೆ ಉಷ್ಣ ಜಾಸ್ತಿ ಆಯಿತು ಅಂತಂದ್ರೆ ಏನಾಗುತ್ತೆ ಅಂದರೆ ನಿಮಗೆ ನರ್ವ್ಸ್ ಪ್ರಾಬ್ಲಮ್ಮು ಬರುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಸಾಧಾರಣವಾಗಿ ನಲವತ್ತರಿಂದ ನಲವತ್ತೈದು ವಯಸ್ಸು ಆಗುವಷ್ಟರೊಳಗಾಗಿ ಇವ್ರಿಗೆ ಏನಾಗುತ್ತೆ ಅಂದರೆ ಹಾರ್ಟಿನ ತೊಂದರೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಯಾವಾಗಲೂ ಸದಾ ಗತ್ತು ಗೈರತ್ತು ಗತ್ತು ಗೈರತ್ತು ಅದರಲ್ಲೇ ಇರ್ತಾರಲ್ಲ, ಅದಕ್ಕಾಗಿ ಇವರು ಹೆಚ್ಚಾಗಿ ಶ್ರಮನೂ ಪಡಬೇಕಾಗುತ್ತೆ, ದೈಹಿಕವಾಗಿಯೂ ಶ್ರಮ ಪಡಬೇಕಾಗುತ್ತೆ, ಮಾನಸಿಕವಾಗಿ ಶ್ರಮ ಪಡಬೇಕಾಗುತ್ತೆ, ಹಾಗೆ ಒಂದು ಭಾವನಾತ್ಮಕವಾಗಿ ಕೂಡ ಇವರು ಬಹಳ ಶ್ರಮವನ್ನು ಪಡಬೇಕಾಗುತ್ತೆ. ಯಾಕೆಂತಂದ್ರೆ ಒಂದು ತಂಡವನ್ನ ಅಥವಾ ಒಂದು ರಾಜ್ಯವನ್ನ ಅಥವಾ ತನ್ನನ್ನು ನಂಬಿದಂಥ ಒಂದು ಮನೆಯನ್ನಾಗಿರ್ಬೋದು, ತನ್ನ ನಂಬಿದಂಥ ಗೆಳೆಯರ ಬಳಗ ಆಗಿರ್ಬೋದು, ಅಥವಾ ಒಂದು ಕೆಲಸದ ಬಳಗ ಆಗಿರ್ಬೋದು, ಇವ್ರನ್ನೆಲ್ಲರನ್ನೂ ಕೂಡ ನಿಭಾಯಿಸುವಂತಹ ಒಂದು ಗುರುತರವಾದಂಥ ಜವಾಬ್ದಾರಿ ಇವರೇ ತೆಗೆದುಕೊಂಡಿರ್ತಾರೆ. ಹಾಗಾಗಿ ಮತ್ತೊಂದೇನಂತಂದ್ರೆ ಯಾರ ಮಾತಕ್ಕೂ ಇವರು ತಲೆ ಬಗ್ಗೋದಿಲ್ಲ, ಸಣ್ಣ ಪುಟ್ಟ ಕೆಲಸಕ್ಕೆ ಇವರು ರೆಡಿ ಇರೋದಿಲ್ಲ. ಏನಿದ್ರೆ ಏನ್ ಮಾಡ್ರು the king size ಅಂತಂತ ಹೇಳ್ತಾರಲ್ಲ, ಕಿಂಗ್ ಲೈಫ್, ಆ ಥರನೇ ಬಾಳ್ಬೇಕು ಬದುಕಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಹೀಗಾಗಿ ಏನಾಗುತ್ತೆ ಇವರಿಗೆ ಕೆಲವೊಂದ್ಸಲ ಕೆಲವೊಂದ್ಸಲ ಅಲ್ಲ ಬೇಕಾದ ಸಲ ಇವರಿಗೆ ಶತ್ರುಗಳು ಜಾಸ್ತಿ ಆಗ್ತಾ ಇರ್ತಾರೆ, ಅನಾರೋಗ್ಯನೂ ಸ್ವಲ್ಪ ಕಾಡ್ತಾ ಇರುತ್ತೆ. ಹಾಗೇನೆ ಈ ಗತ್ತು ಗೈರತ್ತು ಇದನ್ನೆಲ್ಲಾನು ಕೂಡ ಎಲ್ಲೆಲ್ಲಿ ತೋರಿಸ್ಕೋಬೇಕು ಅಲ್ಲೇ ತೋರಿಸ್ಕೋಬೇಕು. ಮನೆಯಲ್ಲೂ ಕೂಡ ನೀವು ಅದನ್ನೇ ತೋರಿಸ್ಕೊಂಡ್ರೆ ಏನಾಯ್ತು ಅಂತಂದ್ರೆ ಮನೆಯಲ್ಲಿ ಹೆಂಡತಿ ಮಕ್ಕಳ ಜೊತೆಗೆ ಸಾಮರಸ್ಯ ಕೆಡುತ್ತೆ, ಎಷ್ಟೋ ಕಡೆ ಸ್ನೇಹಿತರ ಜೊತೆನೂ ಸಾಮರಸ್ಯ ಕೆಡ್ಬೋದು, ಹಾಗೆ ಎಷ್ಟೋ ಜನ ಎಷ್ಟೋ ಕಡೆ ನಿಮ್ಮ ಫಾಲೋವರ್ಸ್ ಜೊತೆನೂ ನಿಮ್ಮ ಸಾಮರಸ್ಯ ಕೆಡ್ಬೋದು. ಇದು ಆಗ್ಬಾರ್ದು ಅಂತಂದ್ರೆ ಈ ಗತ್ತು ಗೈರತ್ತು ಎಲ್ಲ ಇರಲಿ, ಆದರೆ ತೋರ್ಪಡಿಸುವಾಗ ಎಲ್ಲಿ ಎಷ್ಟು ತೋರ್ಸ್ಪಡಿಸ್ಬೇಕೋ ಅವ್ರ ಜೊತೆನೆ. ವೈರಿಗಳ ಜೊತೆ ಖಂಡಿತವಾಗ್ಲೂ ತೋರಿಸಿ, ಸ್ನೇಹಿತರ ಜೊತೆ ಹಂಬಲ್ಲಾಗಿರಿ, ಓಕೆ, ವೈರಿಗಳ ಜೊತೆ ಖಂಡಿತವಾಗ್ಲೂ ತೋರಿಸಿ, ಏಯ್ ನನ್ನ ಏನು ಅಲ್ಲಾಡ್ಸ್ಕೊಳಕ್ಕಾಗಲ್ಲ, ವಾಗ ಗೆಟ್ ಔಟ್ ಈ ರೀತಿ ಹೇಳೋದು. ಬಟ್ ಸ್ನೇಹಿತರ ಜೊತೆಗೆ ಹಿತೈಷಿಗಳ ಜೊತೆಗೆ ಈ ರೀತಿ ಗತ್ತು ಗೈರತ್ತು ತೋರಿಸ್ತಾ ಹೋಯ್ತು ಅಂತಂದ್ರೆ ಒಂದಲ್ಲ ಒಂದು ಕಾಲಕ್ಕೆ ನಿಮಗೆ ಅದು ಆಪತ್ತಾಗಿ ಮಾರ್ಪಾಡಾಗಬಹುದು. ಸೊ ಇದೊಂದಿರಲಿ. ಸೊ ನಿಮ್ಮ ಆರೋಗ್ಯದ ಕಡೆಗೆ ಗಮನ ಹೆಚ್ಚಿಗೆ ಕೊಡ್ತಾ ಹೋಗಿ ಏನ್ ಮಾಡ್ತಾ ಹೋದ್ರೆ ಈ ಒಂದು ಪ್ರಾಬ್ಲಮ್ಸ್ ಎಲ್ಲ ಕಡಿಮೆ ಮಾಡ್ಬೋದು ಅಂತಂದ್ರೆ, ಒನ್ ಮೊಟ್ಟ ಮೊದಲಾಗಿ ನಿಮ್ಮ ಆಹಾರದಲ್ಲಿ ಆದಷ್ಟು ರಾಜಸಿಕ ಆಹಾರವನ್ನ ಕಡಿಮೆ ಮಾಡಿ ತಾಮಸಿಕ ಆಹಾರವನ್ನ ಬಿಡಿ, ಹಾಗೆ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ. ತಾಮಸಿಕ ಅಂದ್ರೆ ಅಳಸಲು ಪಳಸಲು ರುಚಿಯಾಗಿರ್ತದೆ, ಅಳಸಲು ಪಳಸಲು ತಿಂದ್ಬಿಡ್ತೀವಿ. ರಾಜಸಿಕ ಅಂದ್ರೆ ಫ್ರೆಶ್ ಆಗಿ ಖಾರ ಖಾರವಾಗಿ ಸೂಪರ್ ಆಗಿರ್ಬೇಕು ಅಂತ. ಸಾತ್ವಿಕ ಆಹಾರ ಬಹಳ ಒಳ್ಳೆಯದು ನಿಮ್ಮ ಆರೋಗ್ಯ ಸುಧಾರಣೆಗೆ. ಎರಡನೇದು ಧ್ಯಾನ, ಪ್ರಾಣಾಯಾಮ, ಯೋಗ ಮತ್ತು ಸಾತ್ವಿಕ ವಿಚಾರಗಳು, ಸಾತ್ವಿಕ ಜ್ಞಾನವನ್ನು ಪಡ್ಕೊಳ್ತಾ ಹೋಯ್ತು ಅಂತಂದ್ರೆ ನೀವು peaceful mind is powerful mind ಅಂತಾರೆ. ಅಫ್ಕೋರ್ಸ್ ನಿಮ್ದು ಪವರ್ಫುಲ್ ಆಗಿದೆ, ಆದರೆ ಪೀಸ್ಫುಲ್ ಆಗಿತ್ತು ಅಂತಂದ್ರೆ that becomes more powerful. ಮನಸ್ಸು ಪ್ರಶಾಂತವಾಗಿದ್ದಾಗ ಏನಾಗುತ್ತೆ? ಪ್ರಫುಲ್ಲವಾಗುತ್ತೆ. ಪ್ರಫುಲ್ಲವಾಗಿದ್ದಾಗ ಏನಾಗುತ್ತೆ? ಪ್ರಬಲವಾಗುತ್ತೆ. ಪ್ರಬಲವಾದಂಥ ಮನಸ್ಸಿಗೆ ಎಂಥ ದುರ್ಬಲ ಆಸೆ, ಆಕಾಂಕ್ಷೆ, ಆಮಿಷಗಳು ಬಂದರೂ ಕೂಡ ಗೆಲ್ಲುವಂತಹ, ಮೆಟ್ಟಿ ನಿಲ್ಲುವಂಥ ಶಕ್ತಿ ಇರುತ್ತೆ ಅಲ್ವಾ? ಹಾಗಾಗಿ ಧ್ಯಾನವನ್ನು ಹೆಚ್ಚಾಗಿ ಮಾಡ್ತಾ ಹೋಗಿ, ಮಜ್ಜಿಗೆಯನ್ನು ಚೆನ್ನಾಗಿ ಕುಡಿತಾ ಹೋಗಿ, ನೀರನ್ನು ಚೆನ್ನಾಗಿ ಕುಡಿತಾ ಹೋಗಿ, ಎಳನೀರನ್ನು ಚೆನ್ನಾಗಿ ಕುಡಿತಾ ಹೋಗಿ. ನಿಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೋ ಅಷ್ಟು ನಿಮ್ಮ ಹೃದಯ ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಬ್ರೈನ್ ಕೂಡ ತುಂಬ ಚೆನ್ನಾಗಿ ಕೂಲ್ ಕೂಲ್ ಕಾಮ್ ಕಂಪೋಸ್ಡ್ ಆಗಿ ಪವರ್ಫುಲ್ ಆಗಿರುತ್ತೆ. ಓಕೆ, ಇದನ್ನ ಪಾಲನೆ ಮಾಡ್ತೇವೆ. ನೋಡಿ, ನಾನು ಹೇಳೋದೆಲ್ಲನೂ ಕೂಡ ಬರೀ ಲಾಜಿಕಲ್ಲು, ಸೈಂಟಿಫಿಕಲ್ಲು, ಯೋಗಿಕಲ್ಲು. ಇದಕ್ಕೆ ಅಂತ ಒಬ್ಬ ನೀವು ಅಲ್ಲೋ ಪೂಜೆ ಮಾಡ್ಕೊಳ್ಳಿ, ಇಲ್ಲೋ ಪೂಜೆ ಮಾಡ್ಕೊಳ್ಳಿ, ಈ ಯಂತ್ರ ಕಟ್ಕೊಳ್ಳಿ, ಆ ಯಂತ್ರ ಕಟ್ಕೊಳ್ಳಿ, ನೋ. ಸ್ವಾಮಿ ವಿವೇಕಾನಂದರು ಹೇಳ್ಬಿಟ್ಟಿದ್ದಾರೆ, ಪ್ರಪಂಚದಲ್ಲಿ ಇರುವಂಥ ಅತ್ಯುತ್ತಮವಾದಂಥ ಯಂತ್ರ ಅಂದ್ರೆ ಈ ಶರೀರ ಎಂಬ ಯಂತ್ರ. ಇದನ್ನು ಸರಿಯಾಗಿ ಕಾಪಾಡ್ಕೊಳ್ಳುವಂಥದ್ದು, ಮನಸ್ಸನ್ನು ಸರಿಯಾಗಿ ಬಳಸ್ಕೊಳ್ಳುವಂಥದ್ದು, ಬುದ್ಧಿಶಕ್ತಿಯನ್ನ ಸಮಯಕ್ಕೆ ಸಂದರ್ಭಕ್ಕೆ ಸರಿಯಾಗಿ ಬಳಸ್ಕೊಳ್ಳುವಂಥ ಈ ಒಂದು ಜ್ಞಾನ ಇರುತ್ತಲ್ಲ, ಇದನ್ನು ಪಡ್ಕೊಂಡ್ಬಿಟ್ರೆ ಸಾಕು, ನಿಮ್ಮನ್ನ ತಡೆಯೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. Nobody can shake you, nobody can hold you, nobody can do anything to you. This is the power of knowing thyself. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರ ಮೂಲ ಉದ್ದೇಶ ಹೀಗೆ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.